ಈಗ ಅಂತ ಯಾವ ಥರ ಬೆನ್ ಸ್ಟೋಕ್ಸ್ ಹೇಳ್ತಾರೆ ಆಫ್ ಸ್ಪಿನ್ನರ್ನ ಅವರು ಫಸ್ಟ್ ಕ್ಲಾಸ್ ಕ್ರಿಕೆಟ್ ಆಡೋಕ್ ನಿಮಿಷನೆ ಅವ್ರದ್ದು ಜಸ್ಟ್ ಒಂದು ಕ್ಲಿಪ್ ಯಾವುದು ಟ್ವಿಟರ್ ಅಲ್ಲಿ ವಿಡಿಯೋನ ನೋಡಿಬಿಟ್ಟು ಅವ್ರನ್ನ ಸೆಲೆಕ್ಟ್ ಮಾಡಿದ್ದು ಆತರ ಇಲ್ಲಿ ಹೊಸ ಹೊಸ ಪ್ರತಿಭೆಗಳಿಗೆ ಒಂಥರ ಹೇಳಿ ಮಾಡ್ಕೊಡ್ತಂತ ಮಂಚ ಯಾವುದು ಅಂದ್ರೆ ಅದು ಸೋಷಿಯಲ್ ಮೀಡಿಯಾ ಹಾಗಾಗಿ ವೇಜ್ ಹೊಸ ಪ್ರತಿಭೆ ನೋಡ್ತಾ ಇದೀವಿ ಈ ಪಿಕ್ಚರ್ ನೀವು ನೋಡ್ಬೋದು ಹೊಸ ಹೊಸ ಪ್ರತಿಭೆಗಳು ಹೊಸ ಪ್ರತಿಭೆಗಳು ಅಂತ ಐ ಪಿ ಎಲ್ ಕೂಡ ನಮ್ಮ ಆರ್ ಸಿ ಬಿ ಹೊಸ ಪ್ರಕರಣಗಳಿಗೆ ಅವಕಾಶ ಏನೋ ಕಮ್ಮಿ ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ ಸೊ ಹೇಗೆ ಅನಿಸ್ತೀರಾ ಸರ್ ಸರ್ ಆರ್ ಸಿ ಬಿ ಲಾಸ್ಟ್ ಸೀಸನ್ ಯಾವನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಲ್ಲಿಂದ ಪ್ಲೇ ಆಫ್ಸ್ಗೆ ಎಂಟ್ರಿ ಆಗಿದ್ದು ಒಂದು ಹೇಳಿದ್ರೆ ಅದಾದ್ಮೇಲಿಂದ ಆಬ್ವಿಯಸ್ಲಿ ಒಂದು ಸ್ವಲ್ಪ ಏನು ಹೇಳ್ತೀರಾ ಪ್ಲೇ ಆಫ್ಸ್ ಬಂದ ಮೇಲೆ ಒಂದು ಸ್ವಲ್ಪ ಸುಸ್ತಾದ್ರು ಅಥವಾ ಆ ಒಂದು ರನ್ನ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು ಬಟ್ ಅಗೇನ್ ಈ ಸತಿ ಬಿಗ್ ಆಪ್ಷನ್ ಬರುತ್ತೆ ಹಾಗಾಗಿ ರಜತ್ ಒಬ್ಬ ಯಂಗ್ಸ್ಟರ್ ಅವ್ರನ್ನ ಇಟ್ಕೊಂಡು ಇಟ್ಕೊಳ್ತಾರೆ ಆರ್ ಸಿ ಬಿ ಅಂತ ನಂಗೆ ಭರವಸೆ ಇದೆ ವಿರಾಟ್ ಕೊಹ್ಲಿನಂತೂ ನೀವು ಬಿಡೋಕ್ಕಾಗೋದೇ ಇಲ್ಲ ಅದಾದಮೇಲೆ ಸಿರಾಜು ನನ್ನ ಪ್ರಕಾರ ಒಂಥರ ಏನು ಹೇಳ್ತೀರಾ ಈ ವ್ಯಕ್ತಿ ಈ ಟೀಮ್ನ ಬೆನ್ನೆಲ್ ಬಾಗಿರ್ಬೋದು ಇವ್ರನ್ನ ಬಿಡೋಂಗಿಲ್ಲ ಅಂತ ನಂಗೆ ಅನಿಸ್ತಾ ಇದೆ ಹಾಗಾಗಿ ಈ ಮೂರು ಜನ ಇರಬೇಕು ಆರ್ ಸಿ ಬಿ ಕಡೆ ಆಮೇಲೆ ಒಂದು ಹೊಸ ತಂಡನ ಕಟ್ಬೇಕಾದೆ ಈ ಮೂರು ಜನ ಸುತ್ತ ಅಂತ ರಾಹುಲ್ ಅವರು ಆರ್ ಸಿ ಬಿಗೆ ಗೆ ಬರ್ತಾ ಇದಾರೆ ಅನ್ನುವಂತ ಒಂದು ನ್ಯೂಸ್ ಇದೆ ಏನು ಹೇಳ್ತಾರೆ ಸರ್ ಮಾತ್ರ ಬೊಂಬಾಟ್ ಅಂತ ಗೊತ್ತಾ ಒಂದು ನಮಗೆ ಒಬ್ಬ ಇಂಡಿಯನ್ ಪ್ಲೇಯರ್ ಬೇಕು ಟಪ್ ಆಫ್ ದಿ ಆರ್ ಎರಡನೇದು ಒಬ್ಬ ಇಂಡಿಯನ್ ಕ್ಯಾಪ್ಟನ್ ಕೂಡ ಬೇಕು ಕ್ಯಾಪ್ಟ್ ಪ್ಲಸ್ ನಿಮ್ಗೆ ನೆಕ್ತಾ ಇದ್ರೆ ಲಾಸ್ಟ್ ಇಯರೇ ಆಲ್ರೆಡಿ ಅವ್ರಿಗೆ ಏಜ್ ಆಗಿದೆ ಅಂತ ನಾವು ಮಾತಾಡ್ತಾಯಿದ್ವಿ ಈ ಸತಿ ನಡೆಯೋದು ಮೇಗಾ ಆಕ್ಷನ್ ಸೊ ಇನ್ನ ತ್ರೀ ಇಯರ್ಸ್ ಇದೆ ಅನ್ನುವಾಗ ಒಬ್ಬ ನಮಗೆ ಪ್ಲೇಯರು ಮೂರು ವರ್ಷ ಲೀಡ್ ಮಾಡೋ ತಾಕತ್ತಿರುವಂಥ ಪ್ಲೇಯರು ಆಮೇಲೆ ನಮ್ಮ ಕನ್ನಡಿಗ ಯಾವ ಥರ ಕನೆಕ್ಟ್ ಇರುತ್ತೆ ಇದು ನನ್ನ ಪ್ರಕಾರ ಡ್ರೀಮ್ ಟ್ರೂ ಆಗುತ್ತೆ ಆರ್ ಸಿ ಬಿಗೆ ಏನಾದ್ರೂ ಅವರು ಸೆಲೆಕ್ಟ್ ಆಗಿ ಕ್ಯಾಪ್ಟನ್ ಆದರು ಅಂದರೆ ಆರ್ ಸಿ ಬಿ ಫ್ಯಾನ್ಗೆ ಖುಷಿಗೆ ಎಣೆನೇ ಇಲ್ಲ ಅಂತ ಹೇಳ್ತೀನಿ ಈಗ ಧೋನಿ ಅವರ ಒಂದು ಲಾಸ್ಟ್ ಐ ಲಾಸ್ಟ್ ಅಂತ ಹೇಳ್ತಾ ಇದ್ದರು ರಿಟೈರ್ಮೆಂಟ್ ಹೋದರೆ ಅಂತ ಆದರೆ ಈ ಐ ಅಲ್ಲೂ ಕೂಡ ಅವ್ರು ಮುಂದುವರಿತಾರೆ ಅಂತ ಕೇಳ್ಕೊಳ್ತಾ ಇದೆ ಸೊ ಏನೇಳ್ ಏನು ಹೇಳ್ತಾರೆ ಸರ್ ಆ ಡಿಷನ್ ಅವ್ರಿಗೆ ಬಿಟ್ಟಿದ್ದು ಬಟ್ ನನಗೇನು ಡೌಟ್ ಇದೆ ಅಂತ ಹೇಳಿದ್ರೆ ಮೇ ಬಿ ಬೇರೆ ಪಾತ್ರದಲ್ಲೇ ಸಿ ಎಸ್ ಕೆ ಜೊತೆ ಅಟ್ಯಾಚ್ ಆಗಿರ್ತಾರೆ ಮೇ ಬಿ ಅವ್ರು ಆಡೋದಿಲ್ಲ ಯಾಕಂದರೆ ಒಂದು ವರ್ಷ ಅಂದರೆ ಋತುರಾಜ್ ಗಾಯಕ್ವಾಡ್ನ ಮಾತ್ರ ಒಂದು ವರ್ಷ ಹ್ಯಾಂಡ್ ಹೋಲ್ಡ್ ಮಾಡಿದ್ದು ಲಾಸ್ಟ್ ಇಯರ್ ಅನ್ನು ಬಿಟ್ಟರೆ ಇನ್ನು ಧೋಣಿ ಆಡೋದು ನನಗಂತೂ ಖಂಡಿತವಾಗಿ ಡೌಟ್ ಸರ್ ಎಸ್ ರಿಷಬ್ ಪಂತ್ ಅವರು ಬರ್ತಾರೆ ಅನ್ನೋದು ಕೂಡ ಮಾಹಿತಿ ಓಡಾಡ್ತಿದೆ ಅದು ಅವ್ರು ಏನಾದ್ರೂ ಅಲ್ಗೋದ್ರೆ ಆ ಟೀಮ್ ಎಷ್ಟು ಪ್ಲಸ್ ಏ ರಿಷಬ್ ಪಂತ್ ಯಾವ ಟೀಮ್ಗೆ ಹೋದ್ರು ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಾನೆ ಹೇಳ್ತೀನಿ ಯಾಕಂದ್ರೆ ಆ ತರ ಒಬ್ಬ ಪ್ಲೇಯರ್ ಯಾರು ಅವ್ರನ್ನ ರೀಡ್ ಮಾಡೋಕ್ಕಾಗಲ್ಲ ಅಥವಾ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಊಹೆ ಕೂಡ ಮಾಡೋಕ್ಕಾಗಲ್ಲ ಹಾಗಾಗಿ ರಿಷಬ್ ಪಂಥರ್ ಅಸೆಟ್ ಯಾವ ಟೀಮ್ಗಾರು ಬದಲಿ ಅಂತ ಸರ್ ಮೆಗಾ ಆಪ್ಷನ್ ಅಂತ ಹೇಳಿದ್ರೆ ಆರ್ ಸಿ ನಲ್ಲಿ ಯಾವೆಲ್ಲ ಬದಲಾವಣೆಗಳು ನಿಜವಾಗ್ಲೂ ಅಗತ್ಯ ಆಗಿದೆ ಅಂತ ಯಾರು ಯಾವ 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 ಪ್ಲೇಯರ್ ಬಂದ್ರೆ ನಮಗೆ ಸರ್ ಯಾವ ಪ್ಲೇಯರ್ ಅನ್ನೋದಕ್ಕಿಂತ ನೀವು ಗಮನಿಸ್ಕೊಂಡು ಬಂದ್ರೆ ಲಾಸ್ಟ್ ಐ ತಿಂಕ್ ಸೆವೆಂಟೀನ್ ಇಯರ್ಸ್ ಇಂದ ಆರ್ ಸಿ ಬಿ ಜಾಸ್ತಿ ದುಡ್ಡು ಖರ್ಚು ಮಾಡಿರೋದು ಅಥವಾ ಫೋಕಸ್ ಮಾಡಿರೋದು ಬರೀ ಬ್ಯಾಟಿಂಗ್ ಮೇಲೆ ಈ ಸತಿ ಒಂದು ಬಲಿಷ್ಠವಾದ ಬೌಲಿಂಗ್ ತಂಡನ ಕಟ್ಟಾಕಿ ನಿಮಗೆ ಮ್ಯಾಚ್ ಗೆಲ್ಸ್ಕೊಡ್ತಾರೆ ಬ್ಯಾಟ್ಸ್ಮೆನ್ಗಳು ಅಂದರೆ ಟೂರ್ನಮೆಂಟ್ನ ಗೆಲ್ಸೋದು ಬೋಲರ್ ತೆರವು ಹಾಗಾಗಿ ಒಂದು ಒಳ್ಳೆ ಸ್ಟ್ರಾಂಗ್ ಬೌಲಿಂಗ್ ತಂಡನ ಕಟ್ಟಿ ಅಂತ ನನ್ನ ಒಂದು ಬೇಡಿಕೆ ಈಗ ಇಂಡಿಯನ್ ಕೋಚ್ ಆಗಿ ಗೌತಮ್ ಗಂಭೀರ್ ಆಯ್ಕೆ ಆಗಿದ್ದಾರೆ ಎಲ್ಲ ಗೌತಮ್ ಗಂಭೀರ್ ಅವ್ರಿಗೂ ಮತ್ತೆ ಕೊಹ್ಲಿ ಅವ್ರಿಗೂ ಒಂದು ಮಮಸ್ತ ಐ ಪಿ ಎಲ್ನಲ್ಲಿ ಕೆಲವು ಕೆಲವು ಘಟನೆಗಳಿಂದ ಇದು ಇಂಡಿಯಾ ಒಂದು ಟೀಮ್ನಾಗೆ ಯಾವ ಥರ ಪರಿಣಾಮ ಬೀರುತ್ತೆ ಅಂತ ಅನ್ಸುತ್ತೆ ಅಲ್ಲ ಇದೇ ಥರ ಪ್ರಶ್ನೆ ಮೊನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಕೇಳಿದರು ಯಾರೋ ನಿಮ್ಮ ಥರ ಜರ್ನಲಿಸ್ಟ್ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಗಂಭೀರ್ ಅವರು ಸರ್ ನಾನು ಅವರು ತುಂಬ ಕ್ಲೋಸ್ ಅಂತ ಪಬ್ಲಿಕಲ್ಲಿ ಹೇಳಬೇಕಾಗಿದೆ ಟಿ ಆರ್ ಪಿಗೋಸ್ಕರ ಆ ಒಂದು ಚರ್ಚೆ ನಡೀತಾ ಇದೆ ಅಥವಾ ಕ್ವಶನ್ ಬರ್ತಾ ಇದೆ ಅನ್ನೋದು ಬಿಟ್ಟರೆ ಆ್ಯಸ್ ಎ ಪ್ಲೇಯರ್ ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ ನಾನು ನಂದು ಮತ್ತು ಅವ್ರದ್ದು ಸಂಬಂಧ ಅತಿ ಅದ್ಭುತವಾಗಿದೆ ಇಂಡಿಯಾ ಅಂತ ಬಂದಾಗ ಅವರು ಕೂಡ ಇಂಡಿಯಾಗೆ ಬೆಸ್ಟ್ ಕೊಡಬೇಕು ಅಂತ ನಾನು ಕೂಡ ಆಸ್ ಇಂಡಿಯನ್ ಕೋಚು ಬೆಸ್ಟ್ ತೆಗಿಬೇಕು ಅವರಿಂದ ಆ ಥರ ಯೋಚನೆ ಮಾಡ್ತೀನಿ ಅಂತ ಅವರು ಸೊ ನನಗಂತೂ ಯಾವುದೇ ಥರ ಮನಸ್ತಾಪ ಇದೆ ತೊಂದರೆ ಆಗುತ್ತೆ ಇಂಡಿಯನ್ ಟೀಮಿಗೆ ಅಂತ ಹಡ ಖಂಡಿತವಾಗ್ಲೂ ಅನಿಸುತ್ತೆ